ಶ್ರೀಮಂತ ಸತ್ಯಜೀತನ ಮಗ ಕೂಡ ನನ್ನ ಮಗನ ಮದುವೆ ಮಾಡಬೇಕಂದರೆ ಮದುವೆ ಮಾಡುವ ಸಮಯದಲ್ಲಿ ಆ ಕೆಟ್ಟ ಸೂರ್ಯ ಮಕ್ಕಳು ಶಿವನ ತಮ್ಮ ರವಿ ಬಂದ. ಆ ಶಿವನ ಸಂಸಾರ ನನಗೊಂದು ದೊಡ್ಡ ಭಾರವಾಗಿದೆ. ಅವರನ್ನು ಯಮನೋಗಿ ಕಳಿಸುವುದೇ ನನ್ನ ಗುರಿ.
ಡ್ಯಾಡಿ ಡ್ಯಾಡಿ, ನಾವು ಹಾಕಿದ ಪ್ಲಾನ್ ಎಲ್ಲ ಹಾಳಾಗಿ ಹೋಯಿತು. ಏನು ಮಾಡುವುದು?
ಮಧು, ನಾನೇ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಆ ಶಿವನ ಮನೆತನ ನಮಗೆ ಒಂದು ದೊಡ್ಡ ಭಾರ ಆಗಿದೆ.
ಡ್ಯಾಡಿ, ನೀವು ಅಂದ್ರೆ ಆ ರವಿಯನ್ನು ಕತ್ತರಿಸಿ ಹೇಮಾನನ್ನು ಎತ್ತಿಕೊಂಡು ಬರುವೆ.
ಬೇಡ ಮಧು, ಅವಳು ಇನ್ನೊಬ್ಬರ ತೋಳತಕ್ಕಲ್ಲಿ ಇದ್ದ ಹೆಣ್ಣು. ಆ ಹೆಣ್ಣು ನಮ್ಮ ಮನೆಗೆ ಬೇಡ. ನಿನಗೆ ಬೇರೆ ಹೆಣ್ಣನ್ನೇ ತಂದು ಮದುವೆ ಮಾಡುತ್ತೇನೆ.
ಹಾಗಾದರೆ ಆ ಸತ್ಯಜಿತನ ಆಸ್ತಿ ನಮಗೆ ಸೇರಬೇಕಲ್ಲವೇ?
ಅದಕ್ಕೇನು ನೀನು ಚಿಂತೆ ಮಾಡಬೇಡ ಮಧು. ಅವಳ ಮಗಳ ಹೋದರೇನಾಯ್ತು, ಅವನ ಮನೆ ಇದೆಯಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ?
ದರೋಡೆ. ಕೊಲೆ ಸುಲಿಗೆ ಅಂದರೆ ನಮ್ಮದು ಎತ್ತಿದ ಕೈ, ದರೋಡೆ ಅಂದರೆ ನಮಗೆ ಗೊತ್ತೇ ಇಲ್ಲ. ಒಂದೇ ಒಂದು ಸಾರಿ ದರೋಡೆ ಮಾಡಿದರೆ ಹಣದ ಹಾಸಿಗೆ ಮೇಲೆ ಮಲಗಿ ಸುಖ ಪಡಬಹುದು. ಈಗ ಅರ್ಥವಾಯ್ತೇ ಮಧು?
ಅರ್ಥವಾಯಿತು ಡ್ಯಾಡಿ, ಅರ್ಥವಾಯಿತು.
ಹಾಗಾದರೆ ಹೋಗು, ಸತ್ಯಜೀತನ ಮನೆಯಲ್ಲಿ ಇದ್ದ ಹಣವನ್ನು ದೋಚಿಕೊಂಡು ಬರ ಹೋಗು. ಆದ್ಮೇಲೆ ಬೇರೆ ಯಾವುದಾದರೂ ಊರಿಗೆ ಹೋಗಿ ಅರಸನಂತೆ ಮೆರೆಯೋಣ.
Good idea daddy, good idea. ನೀವು ಇಲ್ಲೇ, ನಾನು ಈಗಲೇ ಕೆಲಸ ಮಾಡ್ತೇನೆ. ನೀವು ಇಲ್ಲೇ ಇದ್ದು ಆ ಸತ್ಯಜಿತನನ್ನು ನೋಡಿಕೊಳ್ಳಿ.
ಎಲೇ ಸತ್ಯಜೀತ, ಎಲೇ ಸತ್ಯಜೀತ, ಇನ್ನು ಮೇಲೆ ಈ ನಾಗೇಂದ್ರನ ಎರಡನೇ ಕಣ್ಣು ನೀನು ನೋಡಿಲ್ಲ. ನಿನ್ನ ಎಲ್ಲ ಆಸ್ತಿಯನ್ನು ನನ್ನಂತೆ ಮಾಡಿಕೊಂಡು ಈ ಪ್ರವೀಣನ ಕೊಲೆಯನ್ನು ನಿನ್ನ ಮೇಲೆ ಹೊರಿಸಿ ನಿನ್ನನ್ನು ಜೈಲಿಗೆ ಕಳಿಸಿ ಕಂಬೆಯನ್ನು ಕಬ್ಬೆ ಎನ್ನಿಸುವ ಹಾಗೆ ಮಾಡಿ ಈ ನಿನ್ನ ಸರ್ವ ಆಸ್ತಿಯನ್ನು ಮಾರಿ ಸುಖವಾಗಿರುವುದೇ ಈ ನಾಗೇಂದ್ರನ ಕೆಲಸ.
ವಾಹ್! ನಾಗೇಂದ್ರ, ಗುಡ್ ಐಡಿಯಾ ನಾಗೇಂದ್ರ, ಒಳ್ಳೆಯ ಚಮತ್ಕಾರ ನಿನ್ನದು. ಯಾಕಂದರೆ ನೀನು ಎಷ್ಟೇ ಆದರೂ ಈ ನನ್ನ ಕೈಯಲ್ಲಿ ಬೆಳೆದ ಕುನ್ನಿ ಅಲ್ಲವೇ? ವಾಹ್!
ನಾಗೇಂದ್ರ, ನೀನು ಇಲ್ಲೇ ಇದೆಯಲ್ಲೋ?
ಇವನು ಇಲ್ಲೇ ಇರುವುದು ನಾಗೇಂದ್ರ. ಇಡೀ ಊರಿಗೆ ಊರೇ ಪ್ರಳಯವಾದರೂ ಎಲ್ಲಿಗೆ ಹೋಗುವುದಿಲ್ಲ, ಇವನು ಇಲ್ಲೇ ಇರುವುದು. ನೀವು ಈ ತಂದೆ ಮಗ ಸೇರಿ ಇಂಥ ಕುತಂತ್ರ ಮಾಡೇ ಮಾಡುತ್ತೀರೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿ ಆ ಸುಟ್ಕೇಸಿನಲ್ಲಿ ತುಂಬಿರುವುದು ಬರೇ ಕೋಟಾ ನೋಟು.
ಅಂಕಲ್, ನನ್ನನ್ನು ಕ್ಷಮಿಸಿ ಬಿಡಿ.
ಕ್ಷಮೆ? ನಿನ್ನನ್ನು ಕ್ಷಮಿಸಬೇಕಾ? ಉಂಡ ಮನೆಗೆ ದ್ರೋಹ ಬಗೆಯುವ ನಿಮ್ಮಂತ ನಾಯಿಗಳನ್ನು ಕ್ಷಮಿಸಬೇಕಾ? ಲೇ, ಏನಂದೆ? ನನ್ನ ಹಣವನ್ನೆಲ್ಲ ದೋಚಿಕೊಂಡು ಬೇರೆ ಊರಿಗೆ ಹೋಗಿ ಹಾಯಾಗಿ ಜೀವನ ಸಾಗಿಸಬೇಕೆಂದುಕೊಂಡಿರುವೆಯಲ್ಲ, ಬೇರೆ ಊರಿಗೆ ಅಲ್ಲ, ಈ ಲೋಕವನ್ನೇ ಬಿಟ್ಟು ಕಳಿಸುವೆ.
ಅಮ್ಮ, ನನ್ನ ತಂದೆಯ ಜೊತೆ ಸೇರಿ ಉಪ್ಪು ತಿಂದ ಮನೆಗೆ ಎರಡು ಬಗಿದೆ. ಇದು ನನಗೆ ಸರಿಯಾದ ಶಿಕ್ಷೆ.
ಎಲ್ಲೋ ನನ್ನ ಮಗಳನ್ನು ಕೊಂದೇ ಬಿಟ್ಟಿಯಲ್ಲ.
ನನ್ನ ದಾರಿಗೆ ಅಡ್ಡ ಬಂದರೆ ಹಡೆದ ತಾಯಿ ತಂದೆಯನ್ನು ಬಿಟ್ಟಿಲ್ಲ ಈ ಸತ್ಯಜೀತ. ನನ್ನ ಮನೆ ಉಪ್ಪು ತಿಂದು ನನಗೆ ಮೋಸ ಮಾಡುತ್ತೀರೇನೋ ಮಿತ್ರ ದ್ರೋಹಿಗಳೇ? ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು.
ಹಾಗಾದ್ರೆ ತೆಗೆದುಕೊಳ್ಳೇ ಮಗನ, ನಿನ್ನ ಸಾವು ನನ್ನ ಕೈಯಲ್ಲಿ.
ನಿಮ್ಮಂತ ಮೋಸಗಾರರು ಇರುತ್ತಾರೆ ಎಂಬುದು ನನಗೆ ಮೊದಲೇ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೋಸ್ಕರ ನಾನು ನಿನಗೆ ಕೊಟ್ಟಿರುವುದು ಡೂಪ್ಲಿಕೇಟ್ ಪಿಸ್ತೂಲ್. ಈಗ ನಿನ್ನ ಪ್ರಾಣ ನನ್ನ ಕೈಯಲ್ಲಿ.
ಸತ್ಯಜಿತ, ಬೇಡ, ನನ್ನನ್ನು ಕೊಲ್ಲಬೇಡ. ನೀನು ಹೇಳಿದಾಗೆ ಕೇಳುತ್ತೇನೆ.
ಬಿಡ್ತೀನಿ ಕಣೋ, ಬಿಡ್ತೀನಿ. ಆದರೆ ಈಗಲ್ಲ, ನಿನ್ನ ಪ್ರಾಣ ಹೋದ ನಂತರ ನಿನ್ನನ್ನು ಬಿಡುತ್ತೇನೆ. ಈ ಭೂಮಿಯ ಮೇಲೆ ನಿಮ್ಮಂತವರು ಬದುಕಿರಬಾರದು. ಸಾಯೋ ಮಗನೇ, ಸಾಯ. ಇವರೆಲ್ಲ ಮೂರ್ಖರು, ಕೊಲೆ ದರೋಡೆ ಮಾಡಕ್ಕೆ ಬರುವುದಿಲ್ಲ ಅಂತ ಹೇಳಿ ಇವರು ನನ್ನ ಕೈಯಲ್ಲಿ ಸತ್ತು ಸ್ವರ್ಗವು ಸೇರಿದರು. ಇನ್ನು ಮುಂದೆ ಈ ಊರಲ್ಲಿ ನನಗೆ ವೈರಿ ಅಂದರೆ ಆ ಶಿವಣ್ಣ ಹಾಗೂ ಅವನ ತಮ್ಮಂದಿರನ್ನು. ಅವರನ್ನು ಮುಗಿಸಿಬಿಟ್ಟರೆ ಈ ಊರಲ್ಲಿ ನಂದೇ ಅಧಿಕಾರ, ನಂದೇ ಕಾರಸ್ಥಾನ.
ಸತ್ಯದೀಪ್, ಇನ್ನು ಮೇಲೆ ಮುಗಿಯಿತು ನಿನ್ನ ಕತೆ.
ರಾಜಕೀಯ ಎಂಬ ನಾಲ್ಕು ಅಕ್ಷರ, MLA ಎಂಬ ಪಟ್ಟ ಕಟ್ಟಿಕೊಂಡು ಈ ಭಾಗದ MLA ಆಗಿ ಮೆರೆಯುತ್ತಿರುವ ನನಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತನಾಡು.
ನಿಮ್ಮಂತ ಅವಿವೇಕಿ ನನ್ನ ಮಕ್ಕಳಿಗೆ ಎಂತ ಮರ್ಯಾದಿಲೆ?
ಏನು ರಾಜಕೀಯದ ಅರ್ಥ? ರಾ ಎಂದರೆ ರಾವಣ, ಯ ಎಂದರೆ ಜಲಂಧರ, ಕಿ ಎಂದರೆ ಕೀಚಕ, ಯ ಎಂದರೆ ಯಮಧರ್ಮ. ಈ ನಾಲ್ಕು ಜನರ ರೂಪದಲ್ಲಿ ನಮ್ಮಂತ ಮಂತ್ರಿಗಳು ರಚಿಸಿದ ರಾಜಕೀಯ ನಾಟಕ.
ಈ ನಾಲ್ಕು ಜನರಿಗೆ ಹೇಗೆ ದಾರಿಯಾಗಿ ಆ ಪರಮಾತ್ಮನಿರುತ್ತಾನೆ, ಹಾಗೇ ಈ ರಾಖಿಯವರಿಗೆ ಒಬ್ಬ ಭಗವಂತನಿರುತ್ತಾನೆ. ಅವನೇ ಗುಂಡ, ಅವನೇ ನಾನಾಗಿ ಬಂದಿರುವೆ ನಿನ್ನನ್ನು ಸುಳಿಬೇಕೆನ್ನಲು.
ಏ, ಆ ಗುಂಡಗಳನ್ನೇ ನನ್ನ ಆಳುಗಳನ್ನಾಗಿ ದುಡಿಸಿಕೊಳ್ಳುವ ಮಂತ್ರಿ ನಾನು. ಅದು ನೆನಪಿರಲಿ.
ಆ ಮಂತ್ರಿಯ ಪ್ರಾಣ ಗುಂಡಾನ ಕೈಯಲ್ಲಿರ್ತದೆ. ಇದು ನಿನಗೆ ನೆನಪಿರಲಿ.
ಲೇ, ನಿಮ್ಮಂತ ಮಂತ್ರಿಗಳಿಂದಲೇ ನಮ್ಮ ದೇಶ ಉದ್ಧಾರವಾಗಿಲ್ಲ, ಹಳ್ಳಿಗಳು ಸುಧಾರಣೆ ಆಗಿಲ್ಲ, ನಿರುದ್ಯೋಗ ಸಮಸ್ಯೆ ಬಗೆಹರಿದಿಲ್ಲ, ರೈತರು ಬೆಳೆದ ಕಾಳಿಗೆ ಬೆಲೆನೇ ಇಲ್ಲ. ಇಷ್ಟೆಲ್ಲ ಗೊತ್ತಿದ್ದರೂ ಮೋಸ ಮಾಡುವ ನಿಮ್ಮಂತ ಮಂತ್ರಿಗಳು ಕಂತ್ರಿ ಸೊಳೆ ಮಕ್ಕಳಿಗೆ ಎಲ್ಲಿಂದ ಬರಬೇಕಲ್ಲ ಮರ್ಯಾದೆ?
ನನ್ನ ಪದವಿಗೆ ಏನಾದರೂ ಅಸಹ್ಯವಾಗಿ ಮಾತನಾಡಿದರೆ ನಿಮ್ಮನ್ನು ಹುಟ್ಟಬಾರಿಸಿ ಬಿಡುತ್ತೇನೆ.
ಈಗ ನಾನು ಅದೇ ಕೆಲಸವನ್ನು ಮಾಡಲು ಬಂದಿದ್ದೇನೆ.
ಈ ಊರ ಹೆಣ್ಣು ಮಕ್ಕಳಿಗೆ ಶೀಲಹರಣ ಮಾಡಿದೆ, ದುಡಿದು ತಿನ್ನುವ ರೈತರಿಗೆ ಮೋಸ ಮಾಡಿದೆ, ಎಷ್ಟೊಂದು ನ್ಯಾಯವಾಗಿ ಬದುಕುವವರಿಗೆ ಭ್ರಷ್ಟಾಚಾರದಿಂದ
ಆಸ್ತಿಯನ್ನು ಬಲಿಸಿಕೊಂಡೆ. ನಿನ್ನಂತ ಸೊಳ್ಳೆ ಮಕ್ಕಳು ಈ ನಾಡಿನಲ್ಲಿ ಬದುಕಿರಬಾರದು.
ಅದು ಅಲ್ಲದೆ ನಮ್ಮಲ್ಲಿ ಒಂದಾಗಿ ಬಾಳುವ ಪ್ರವೀಣನನ್ನು ಅನ್ಯಾಯವಾಗಿ ಕೊಂದು ಬಿಟ್ಟಿಯಲ್ಲ, ಅದರ ಸೇಡನ್ನು ಬಡ್ಡಿಗೆ ಬಡ್ಡಿ ಹಾಕಿ ತೀರಿಸಿಕೊಳ್ಳಲು ಬಂದಿದ್ದೇವೆ ಸತ್ಯಜಿತ್.
ಈಗ ನಾನು ಈ ಭಾಗದ MLA. ನೀವು ನನ್ನನ್ನು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಪ್ರವೀಣನ ಕೊಲೆಯನ್ನು ನಾನೇ ಮಾಡಿದ್ದೇನೆ ಎಂದು ಏನು ನಿಮ್ಮ ಹತ್ತಿರ ಸಾಕ್ಷಿ ಇದೆ?
ಅದಕ್ಕೆ ಈ ಲಂಗಾನೇ ಸಾಕ್ಷಿ. ಇದರಿಂದಲೇ ನಿನ್ನ ಸರ್ವನಾಶ. ನೀನು ಮಂತ್ರಿಯಲ್ಲ, ಪ್ರಧಾನ ಮಂತ್ರಿ ಆದರೂ ನಿನ್ನ ಜೀವ ಸಹಿತ ಉಳಿಸುವುದಿಲ್ಲ. ಸಾವಿಗೆ ಸಿದ್ಧನು.
ಲೇ ಮಂಜು, ಆ ನಾಗೇಂದ್ರನಂತ ಗುಂಡಗಳೇ ನನ್ನ ಕೈಯಲ್ಲಿ ಸತ್ತು ಸ್ವರ್ಗ ಸೇರಿರುವಾಗ ನೀವೇನು ನನಗೆ ಒಂದು ಸೊಳ್ಳೆ ಇದ್ದಾಗೆ ಸುಮ್ಮನೆ ಬಂದ ದಾರಿಯಿಂದ ಸುಂಕ ಇಲ್ಲದೆ ಹೊರಟು ಹೋಗಿ.
ನಾಗೇಂದ್ರ ಒಬ್ಬ ಗುಂಡಾನ, ರೌಡಿ ಜಂಬ ತಿಳಿದ ಒಬ್ಬ ಶಿಖಂಡಿ, ನೀನೊಬ್ಬ ಶಿಖಂಡಿ.
ಲೇ ಸತ್ಯಜಿತ, ಹೋಗುತ್ತೇವೆ ಹೋಗುತ್ತೇವೆ ಸತ್ಯಜಿತ, ಹೋಗುತ್ತೇವೆ. ಆದ್ರೆ ಹಾಗೆ ಹೋಗುವುದಿಲ್ಲ. ಹಾಗೆ ಹೋಗುವುದು ನಮ್ಮ ಎದೆಗುಂಡಿಗೆಯಲ್ಲಿ ಗೊತ್ತಿಲ್ಲ. ನೀನು ನಮ್ಮ ಮನೆತನದ ಮಾಡಿದ ಅನ್ಯಾಯವನ್ನು ಸಹಿಸಿಕೊಂಡು ನಾಟಕದ ಕೊನೆಯ ಭಾಗದಲ್ಲಿ ನಿನ್ನನ್ನು ಹಾಗೆ ಮುಗಿಸಬೇಕೆಂದು ಬಂದಿದ್ದೇವೆ ಮಗನೇ. ನಿನ್ನ ರುಂಡವನ್ನು ತೆಗೆದುಕೊಂಡು ಹೋಗಿ ನಮ್ಮೂರ ಅಗಸಿ ಬಾಗಲಿಗೆ ಕಟ್ಟಬೇಕೆಂದೇ ಬಂದಿದ್ದೇವೆ ಸತ್ಯಜಿತ. ಇದಕ್ಕೆ ನೀ ಸಿದ್ಧವಾಗಿ ನಿಂತುಕೊಳ್ಳಲೇ ಮಗನೇ.
ಸಂಕಟ! ಅಯ್ಯೋ ಸಂಕಟ! ಶೆಟ್ಟಿ,
ಸ್ವಲ್ಪ ನೀರು ಕೊಡ್ಲೇ ಮಗನೇ. ಅಯ್ಯೋ ಶಂಕ.
ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆ ನಾರತಿಯ ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆ ನಾರತಿಯ ಗುರುವರ ಬೆಳಗುವೆ ನಾರತಿಯ.
ಶ್ರೀ ಸಂಗಮೇಶ್ವರ ಮಹಾರಾಜ್ ಕಿ ಜಯ. ಜಯ ಪಾರ್ವತಿ ಶಿವ.